ಸ್ನೇಹಿತರೆ, maximise yourself, magnetise your energy ಅಂದ್ರೆ ಏನೋ ಹೊಸ ಲಾಜಿಕ್ ಮ್ಯಾಜಿಕ್ ಇದೆ ಅಂತ ಅಲ್ಲ. ಮ್ಯಾಕ್ಸಿಮೈಸ್ your self ಅಂದ್ರೆ ಸಣ್ಣ ಸಣ್ಣ ಯೋಚನೆಗಳು ಮಾಡಬಾರ್ದು, ದೊಡ್ಡ ದೊಡ್ಡ ಯೋಚನೆ ಮಾಡ್ಬೇಕು. Think maximum good. ಹಲವು ಬಹುಶಃ ಸಿಕ್ಕಾಪಟ್ಟೆ ಒಳ್ಳೇದಾಗತ್ತೆ, ಸಿಕ್ಕಾಪಟ್ಟೆ ಒಳ್ಳೆತನ ಬರುತ್ತೆ ಅನ್ನೋ ರೀತಿಯಲ್ಲಿ ಗರಿಷ್ಠ ಗುಡ್ ಬಗ್ಗೆ ವರ್ಕ್ ಮಾಡ್ಬೇಕು. ಫಾರ್ ಮ್ಯಾಕ್ಸಿಮಮ್ ಪೀಪಲ್, ಹೆಚ್ಚು ಜನಕ್ಕೆ ಒಳ್ಳೇದ್ ಮಾಡ್ತೀನಿ ಅಂತ ವರ್ಕೌಟ್ ಮಾಡ್ರಿ. ಕೇವಲ ನಾನ್ ಚೆನ್ನಾಗಿರ್ಬೇಕು, ನಂಗೊಂದ್ ಜಾಬ್ ಸಿಗ್ಬೇಕು, ನನ್ಗೊಂದ್ ಜಾಬು, ನನ್ಗೊಂದ್ ಹೆಂಡ್ತಿನೋ ಗಂಡನೋ, ನನ್ಗೊಂದ್ ಪುಟ್ಟ ಮನೆ, ನನ್ಗೊಂದ್ ಎರಡು ಮಕ್ಕಳು, ನನ್ ಜೀವನ ಎಂಡ್, ಅಷ್ಟು ಇರಬಾರ್ದು. ನೀವು ಒಂದು DC ಆಗ್ತೀನಿ ಥಾಟ್ ಮಾಡಿದ್ರೆ ಒಂದ್ ಜಿಲ್ಲೆನ ಹೇಗ್ ಟ್ರಾನ್ಸ್ಫರ್ ಮಾಡ್ತೀನಿ, ಒಂದು ರಾಜ್ಯಕ್ಕೆ ಯಾವ್ದೋ ಹೈಯೆಸ್ಟ್ ಆಫೀಸರ್ ಆಗದಾಗ ಮುಂದೆ ರಾಜ್ಯದಲ್ಲಿ ಏನ್ ಹೊಸ ಪಾಲಿಸೀಸ್ ತಂದು ಟ್ರಾನ್ಸ್ಫಾರ್ಮೇಶನ್ ಮಾಡ್ತೀನಿ ಸ್ಟೇಟ್ ಅಲ್ಲಿ. Think bigger. ಆ ಹೊಸ ಹೊಸ ಬಿಗ್ಗರ್ ಥಾಟ್ ಇತ್ತು ಅಂದ್ರೆ ಅಷ್ಟು ಎನರ್ಜಿ ನಿಮ್ಮಲ್ಲಿ ಮೂಡ್ತಾ ಬರುತ್ತೆ. ಮ್ಯಾಕ್ಸಿಮಮ್ ಪಾಸಿಬಲ್ ವೇಸ್, ಗರಿಷ್ಠ ಮಾರ್ಗಗಳಿಂದ. Think maximum good for maximum people for maximum possible ways. ಎಷ್ಟು ಗರಿಷ್ಠ ವೇನಿಂದ ಒಳ್ಳೇದ್ ಮಾಡ್ತೀನೋ ಮಾಡ್ಬೇಕು. ಅದ್ ಬಿಟ್ಕೊಂಡು ಎಷ್ಟು ಗರಿಷ್ಠ ವೇನಿಂದ ಯಾರನ್ನೋ ಹಾಳು ಮಾಡ್ತೀನಿ ಅಂತ ಹೋಗ್ಬಾರ್ದು. For maximum period of time, this is very important. ದೀರ್ಘಕಾಲದವರೆಗೆ ಇರ್ಬೇಕದು, ಚೋಟ ಚೋಟ ಅಲ್ಲ. ಒಂದ್ ಯಾವ್ದೋ ನೀವು ಕಾಂಟ್ರವರ್ಷಿಯಲ್ ರೀಲ್ ಮಾಡಾಕ್ ಬಿಟ್ರೆ ಅದು 10-20 ಮಿಲಿಯನ್, 50 ಮಿಲಿಯನ್, 100 ಮಿಲಿಯನ್ಸ್ ಜನ ನೋಡ್ಬೋದು. ಇಮಿಡಿಯೇಟ್ ನಿಮ್ ಫೇಸ್ ಎಲ್ಲ ಕಡೆ ರೆಕಗ್ನೈಸ್ ಆಗ್ಬೋದು. ಆದ್ರೆ ಎಷ್ಟು ಪೀರಿಯಡ್ ಇರುತ್ತದು? Very short period, maximum 1 month, ಇನ್ನೊಂದು ಬಿಟ್ರೆ 2 ಮಂತ್ ಮುಗೀತು. ಎಷ್ಟು ರಿಯಾಲಿಟಿ ಶೋ ನಾನು 20-30 ವರ್ಷದ ಬದುಕಲ್ಲಿ ನೋಡ್ಕೊಂಬಂದಿದ್ದೀನಿ. ಆ ರಿಯಾಲಿಟಿ ಶೋನಲ್ಲಿ ಬಂದು ಹೋದಂತ ಬಹುತೇಕ ಹುಡುಗರು ಡೆಸ್ಟ್ರಾಯ್ ಆಗಿ ಹೋಗಿದ್ದಾರೆ, ಎಲ್ಲೂ ಕಾಣಿಸ್ತಾ ಇಲ್ಲ. Because quick ಆಗಿ ಅವ್ರಿಗೆ ಪಾಪ್ಯುಲಾರಿಟಿ ಸಿಗ್ತಾ ಇದೆ, ಆ ನಂತರ ಅದನ್ನ ಉಳಿಸ್ಕೊಳಕ್ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ನಾನ್ ಹೇಳ್ತಿರೋದಷ್ಟೇ, ನಿಮ್ಮ ಪಾಪ್ಯುಲಾರಿಟಿ, ನಿಮ್ಮ ಹಣ, ನಿಮ್ಮ ಬಳಿ ಬರುವ ಸಕ್ಸಸ್, ನಿಮ್ಮ ಬಳಿ ಬರುವ ಜಾಬ್ ಕೇವಲ ನಿಮ್ಮೊಬ್ಬರಿಗಲ್ಲ. Maximum people to serve maximum possible ways and maximum duration of time. ಈಗ ನನ್ಗೆ ಆಲ್ರೆಡಿ 20+ ಇಯರ್ಸ್ ಆಗಿದೆ ಜಾಬ್ ಸಿಕ್ಕಿ, ಇನ್ನೂ ಒಂದು 15, 16, 18 ವರ್ಷ ಕೆಲಸ ಮಾಡ್ತೀನಿ. ಮಾಡುವಾಗ ಅದ್ಭುತ ಕ್ರಿಯೇಟ್ ಮಾಡ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಅದ್ ಬಿಟ್ಕೊಂಡು 1 day, 1 month, 1 week ಈ ಯೋಚನೆಗಳನ್ನ ಮಾಡ್ತಾ ಹೋಗಲ್ಲ. ಹಾಗಾಗಿ ಮ್ಯಾಕ್ಸಿಮೈಸ್ your self. ಯಾಕೆ ಇದು ಹೇಳ್ತೀನಿ ಅಂತ ಅಂದ್ರೆ, ರೈನ್ ಅಂಡ್ ಬಿಲೀಫ್ ಒಂದು ಫಾರ್ಮುಲಾ ನಾನು ಹಿಂದೆ ಡಿಸ್ಕಸ್ ಮಾಡಿದ್ದೆ. ಒಂದು ಸ್ಪೂನ್ ತಗೊಂಡು ಮಳೆಯಲ್ಲಿ ನೀರ್ ಹಿಡಿಯಕ್ ಹೋದ್ರೆ ಒಂದು ಸ್ಪೂನ್ ಅಲ್ಲಿ ಬಾಯಿಗೆ ಹಾಕುವಷ್ಟು ನೀರ್ ಸಿಗತ್ತೆ. ಅದೇ ಒಂದು ಜಗ್ ತಗೊಂಡೋದ್ರೆ ಜಗ್ ತುಂಬಷ್ಟು ನೀರ್ ತರ್ತೀರಾ. ಬಕೆಟ್ ತಗೊಂಡೋದ್ರೆ ಬಕೆಟ್ ಫುಲ್ ಆಗೋಷ್ಟು ನೀರ್ ತಗೊಂಡ್ಬರ್ಬೋದು. ಆದ್ರೆ ಒಂದು ಕೆರೆ ಕಟ್ಸಿದ್ರಿ ಅಂತ ಅಂದ್ರೆ ಇಡೀ ಊರಿಗೆ ಸಹಾಯ ಮಾಡ್ಬೋದು. ಕೆರೆ ಕಟ್ಟಿಸುವಂತ ಹಳ್ಳ ತೋಡಿಸುವಂತ, ಡ್ಯಾಮ್ ಕಟ್ಟಿಸುವಂತ ದೊಡ್ಡ ಆಟಿಟ್ಯೂಡ್ ಅನ್ನ ನಾವ್ ಇಟ್ಕೊಂಡ್ವಿ ಅಂದ್ರೆ ದೊಡ್ಡ ಮಟ್ಟಕ್ಕೆ ರೈನ್ ಸ್ಟೋರೇಜ್ ಮಾಡ್ಬೋದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ರೈನ್ಗೆ ಡ್ಯಾಮ್ ಕಟ್ಟಿದ್ರಿಂದಾಗಿ ಆ Mysuru region full revolutionise development ಆಗೋಯ್ತು. ಅದೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮಳೆ ಬಂದಾಗ ಆ ಚಿನ್ನದ ಸ್ಪೂನ್ ಅನ್ನು ಹಿಡ್ಕೊಂಡು ಮಜಾ ತಗೊಳ್ತಾ ಕುತ್ಕೊಂಡಿದ್ರೆ ಇವತ್ತು ಮೈಸೂರು ಭಾಗ ಒಂದು ಹಾಳಾದ ಭಾಗ ಉಳ್ಕೋತಾ ಇತ್ತು. ಹಾಗಾಗಿ ಒಬ್ಬ ವ್ಯಕ್ತಿ ಡಿಸೈಡ್ ಮಾಡಿದ್ದಕ್ಕೆ that Mysuru region transformation. ನೀವು ಡಿಸೈಡ್ ಮಾಡಿದ್ರೆ ನಿನ್ನ ಬದುಕು, ನಿಮ್ಮ ಬದುಕು, ನಿಮ್ಮೂರ ಬದುಕು, ನಿಮ್ಮ ಜಿಲ್ಲೆಯ ಬದುಕು, ನಿಮ್ಮ ರಾಜ್ಯದ ಬದುಕು, ನಿಮ್ಮ ದೇಶ, ಇಡೀ ಭೂಮಿಗೆ ನೀವೇನೋ ಕೊಡುಗೆಯನ್ನು ಕೊಡಬಹುದಾದ ಶಕ್ತಿ ನಿಮ್ಮೊಳಗಿದೆ. ಅದಕ್ಕೆ ಸ್ಪೂನ್ ಹಿಡ್ಕೊಂಡು ಹುಡ್ಕೊಂಡು ಹೋಗ್ಬೇಡ್ರಿ ಸಕ್ಸಸ್ ಅನ್ನ, ಕೆರೆ ಕಟ್ಸುವ ಥಾಟ್ ಮಾಡ್ಬೇಕು. ಸ್ನೇಹಿತರೆ, ಜಾಂಟಿ ರೋಡ್ಸ್ ಒಂದ್ ಮಾತು ಹೇಳ್ತಾರೆ, ಇದು ಕೂಡ ಮ್ಯಾಗ್ನೆಟೈಸಿಂಗ್ ಎನರ್ಜಿಗೆ ಒಂದು ವಿಚಾರ ಇದು. ಮುಂಬೈ ಇಂಡಿಯನ್ಸ್ ಟೀಮ್ ಅಲ್ಲಿ ಏನೋ ಇರ್ತಾರೆ, ನಂಗೆ ಕರೆಕ್ಟ್ ಆಗಿ ನೆನಪಿಲ್ಲ. ಆ ಪ್ಲೇಯರ್ ಕೇಳ್ತಾನೆ, ಕೋ ಪ್ಲೇಯರ್, ಸರ್ ಎಂತ ಫೀಲ್ಡಿಂಗ್ ನಿಮ್ದು, ನಿಮ್ ಫೀಲ್ಡಿಂಗ್ ನೋಡಿದ್ರೆ ನನಗೆ ಇಡೀ ಜಗತ್ತೇ ವೈಬ್ರೇಟ್ ಆಗತ್ತೆ, ನಾನಂತೂ ನಿಮ್ ಜೊತೆಗಿರೋದಕ್ಕೆ ತುಂಬಾ ವೈಬ್ರೇಟ್ ಆಗಿದ್ದೀನಿ, ನಿಮ್ಮ ಫೀಲ್ಡಿಂಗ್ ಕಲಿಬೇಕು ಅಂದ್ರೆ ಏನ್ ಮಾಡ್ಬೇಕು ನಾನು? ಜಾಂಟಿ ರೋಡ್ಸ್ ಸಿಂಪಲ್ ರಿಪ್ಲೈ, ದಿನಕ್ಕೆ 300 ಕ್ಯಾಚ್ಗಳನ್ನ ಪ್ರಾಕ್ಟೀಸ್ ಮಾಡು. 300 ಕ್ಯಾಚ್ ಪ್ರಾಕ್ಟೀಸ್ ಮಾಡ್ಬೇಕು ಎವ್ರಿ ಡೇ ಅಂತಾರೆ. ಅವಾಗ ಅಯ್ಯೋ ಅವನು Mumbai Indians player, oh not, it's not possible to me, ಅದ್ ಸಾಧ್ಯ ಇಲ್ಲ ಅಂತಾನೆ. ಅವಾಗ ಇವ್ರು ಹೇಳ್ತಾರೆ, then you are not become Jonty Rhodes. 300 catch practice ಮಾಡಕ್ ನನ್ ಕೈಲಿ ಆಗಲ್ಲ ಅಂದ್ಮೇಲೆ ನೀನ್ ಜಾಂಟಿ ರೋಡ್ಸ್ ಆಗಕ್ ಆಗಲ್ಲ ಅಂದ್ಬಿಡ್ತಾರೆ ಇವ್ರು. ಅದ್ರ ಅರ್ಥ ಇಷ್ಟೇ, ನಿಮ್ಮ ಬಳಿಯಲ್ಲಿ ಯಾರಾದ್ರೂ ಬಂದು ಏನಾದ್ರು ಸಲಹೆ ಕೊಟ್ಟಾಗ accept the challenge and ready to do that. ಅದ್ ಬಿಟ್ಕೊಂಡು ಅವ್ರ ತರ ಆಗ್ಬೇಕು ಅಂತೀರಾ, ಅವ್ರ ತರ ಎಫರ್ಟ್ ಹಾಕಲ್ಲ ಅಂದ್ರೆ ಮ್ಯಾಗ್ನೆಟೈಸ್ ಎನರ್ಜಿ ಕ್ರಿಯೇಟ್ ಆಗಲ್ಲ.